ಮೊನ್ನೆ ಏನು ನಮ್ಮೆಲ್ಲ ಕನ್ನಡಿಗರು ಸೇರಿ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಮಾಡುವಂಥ ಸಂದರ್ಭದಲ್ಲಿ ನಾಡದ್ರೋಹಿ ಗಡಿಪಾರಾದಂಥ ವ್ಯಕ್ತಿ MS ಗುಂಡಾ ಶುಭಂ ಶೆಳಕೆ ಅವರ ತಂಡ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆಯನ್ನು ತರಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕರಾಳ ದಿನಾಚರಣೆಯನ್ನು ಮಾಡಿರುವುದನ್ನು ಖಂಡಿಸಿ ಇವತ್ತು ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಹೋರಾಟವನ್ನು ಮಾಡ್ತಾ ಇದೆ. 10ರಿಂದ 15 ಗುಂಡಾ ಕೇಸ್ ಇರುವಂಥ ಗಡಿಪಾರಾದಂಥ ವ್ಯಕ್ತಿಯನ್ನು ಬೆಳಗಾವಿ ಒಳಗಡೆ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೊಲೀಸ್ ಇಲಾಖೆಗೆ ಇವತ್ತು ನಾವು ಎಚ್ಚರಿಕೆಯನ್ನು ನೀಡುವುದರ ಮುಖಾಂತರ ಏನು ರಮಾಕಾಂತ್ ಕುಂಡಸ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ನಮ್ಮ ರಾಷ್ಟ್ರ ಭಾಷೆ, ನಮ್ಮ ಮಾತೃಭಾಷೆ ಮರಾಠಿ, ನಾವು ನಮ್ಮ ಮಾತೃಭಾಷೆ ಇದ್ದಲ್ಲಿ ನಾವು ಇರುವುದಕ್ಕೆ ಇಚ್ಛೆಯನ್ನು ಪಡ್ತೇವೆ ಅಂತೇಳಿ ರಮಾಕಾಂತ್ ಕೊಂಡಸ್ಕರ್ ಅವರಿಗೆ ಒಂದು ಮಾತನ್ನು ಹೇಳ್ತೇನೆ. ನಿಮ್ಮ ಮಾತೃಭಾಷೆ ಮರಾಠಿ ಇದೆ, ನೀವು ಮಹಾರಾಷ್ಟ್ರಕ್ಕೆ ಹೋಗಿ, ಮಹಾರಾಷ್ಟ್ರಕ್ಕೆ ಹೋಗುವಂತ ಖರ್ಚು ವೆಚ್ಚನ್ನ ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಕೊಡೋದಕ್ಕೆ ಸಿದ್ಧಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ರು ಮತ್ತೆ ಕಮಿಷನರ್ ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ಕೂಡ ಕರಾಳ ದಿನಾಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತೇಳಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮಾತಿಗೂ ಕೂಡ ಬೆಲೆ ಇಲ್ಲ, ಮಾನ್ಯ ಪೊಲೀಸ್ ಆಯುಕ್ತರಿಗೂ ಕೂಡ ಬೆಲೆ ಇಲ್ಲದ ಹಾಗೆ ಶಾಪೂರ್ ಠಾಣಾ ಸಿಬ್ಬಂದಿಗಳು ಕರಾಳ ದಿನಾಚರಣೆ ಮಾಡುವಂತ MES ಮುಖಂಡರನ್ನ, MES ಗುಂಡಾಗಳಿಗೆ ಅವಕಾಶ ಮಾಡಿಕೊಡೋದಲ್ಲದೆ ಅವರಿಗೆ ಬಂದೋಬಸ್ತ್ ನೀಡುವಂತ ಕೆಲಸ ಮಾಡಿರುವಂತ ಶಾಪೂರ್ ಠಾಣಾಧಿಕಾರಿಯನ್ನ, ಆ ಒಂದು ಬಂದೋಬಸ್ತಲ್ಲಿ ಭಾಗಿಯಾದಂತ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನ ತತ್ಕ್ಷಣವೇ ವಜಾಗೊಳಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಕನ್ನಡಿಗರ ಕಣ್ಣ ಒರೆಸುವಂತ ಕೆಲಸವನ್ನ ಮಾಡುವುದನ್ನ ಬಿಟ್ಟು ಇವತ್ತು ತತ್ಕ್ಷಣವೇ ಇಲ್ಲಿ ಬರಬೇಕು. ಯಾವ್ದಕ್ಕಾಗಿ, ಯಾವ ರಾಜಕಾರಣಿಗಳ ಒತ್ತಡಕ್ಕಾಗಿ ಕರಾಳ ದಿನಾಚರಣೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ ಅನ್ನುವಂಥ ಸ್ಪಷ್ಟನೆಯನ್ನು ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರಾದ ರೂಪೇಶ್ ರಾಜನ್ ಅವರು ಬೆಳಗಾವಿಯ ವಿಚಾರವಾಗಿ ಏನಾದರೂ ಕನ್ನಡ ವಿಚಾರವಾಗಿ ಬೆಳಗಾವಿಗೆ ಬರ್ತಾ ಇದ್ರೆ ಅವರನ್ನು ಬಾಗೇವಾಡಿ ಟೋಲಲ್ಲಿ ಬಂಧನ ಮಾಡುವಂಥದ್ದು. ಈ MES ಗುಂಡಾಗಳು ಇಲ್ಲೇ ಬೆಳಗಾವಿಯಲ್ಲಿದ್ದು ಮತ್ತು ಗಡಿಪಾರಾದಂಥ ವ್ಯಕ್ತಿಯನ್ನ ಬೆಳಗಾವಿಗೆ ಪ್ರವೇಶ ಮಾಡಿಕೊಡೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಡುವಂಥ ಪೊಲೀಸ್ ಇಲಾಖೆ ಯಾಕೆ MES ಗುಂಡಾಗಳನ್ನ ಬಂಧನ ಮಾಡುವುದಿಲ್ಲ? ಯಾವ ರಾಜಕಾರಣಿಗಳ ಕೈಚೀಲಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ? ಪೊಲೀಸ್ ಇಲಾಖೆ ಕರ್ನಾಟಕದ ಹಿತವನ್ನ ಕಾಯಬೇಕೇ ವಿನ ಮಹಾರಾಷ್ಟ್ರದ ಗುಂಡಾಗಳನ್ನ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ತರುವಂತಹ ನಾಡದ್ರೋಹಿಗಳಿಗೆ ಯಾವತ್ತೂ ಕೂಡ ಸಹಮತವನ್ನ ನೀಡಬಾರ್ದು. ಏನಿವತ್ತು MES ನಾಡದ್ರೋಹಿ ಗುಂಡ ನಾಮರ್ದ ಆಗಿರ್ತಕ್ಕಂಥ ಶುಭಂ ನಪುಂಸಕ ಶುಭಂ ಶೆಳಕೆ ಜೊತೆ ಸೆಲ್ಫಿಯನ್ನ ತೆಗೆದುಕೊಂಡಂತ ಪೊಲೀಸ್ ಅಧಿಕಾರಿಯನ್ನ ತತ್ಕ್ಷಣವೇ ಸಸ್ಪೆಂಡ್ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ನಡೆ ಬೆಳಗಾವಿ ಕಡೆ ಅಂತೇಳಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ರೂಪೇಶ್ ರಾಜನ್ ಅವರ ನೇತೃತ್ವದಲ್ಲಿ ನಮ್ಮ ನಡೆ ಬೆಳಗಾವಿ ಕಡೆ ಅನ್ನುವಂಥ ಹೋರಾಟವನ್ನ ಮಾಡಬೇಕಾಗ್ತದೆ. ತತ್ಕ್ಷಣ ಪೊಲೀಸ್ ಆಯುಕ್ತರು ಶಾಲಾ ಮಕ್ಕಳನ್ನ 6 ವರ್ಷ, 7 ವರ್ಷ, 10 ವರ್ಷ ಮಕ್ಕಳನ್ನ ಪ್ರಪಂಚವೇ ಜ್ಞಾನವೇ ಗೊತ್ತಿಲ್ಲದಂತ ಇವತ್ತು ಆ ಮಕ್ಕಳನ್ನ ಹೋರಾಟಕ್ಕೆ ಭಾಗಿ ಮಾಡಿದರು. ಮರಾಠಿಯನ್ನ ಕಲಿತು ಯಾವ ನೀವು ಉತ್ತಂಗಕ್ಕೆ ಹೋಗಬೇಕಾಗಿದೆ, ಏನು ಇಂಜಿನಿಯರ್ ಆಗಬೇಕಾಗಿದೆ, ಡಾಕ್ಟರ್ ಆಗಬೇಕಾಗಿದೆ. ಆ ಮಕ್ಕಳಿಗೆ 10ನೇ ತರಗತಿಯೊಳಗೆ ಉತ್ತಮವಾದ ಕನ್ನಡವನ್ನು, ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿ ಈ ಕರಾಳ ದಿನಾಚರಣೆ ಮಾಡುವಂಥ ನಾಡದ್ರೋಹಿಗಳನ್ನು, ರಾಜಕೀಯ ವ್ಯಕ್ತಿಗಳನ್ನು ದೂರಿಟ್ಟು ಆ ಮಕ್ಕಳಿಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಆ ಮಕ್ಕಳನ್ನು ಉಪಯೋಗಿಸಿಕೊಂಡಂಥ ನಾಡದ್ರೋಹಿ ಸಂಘಟನೆಯನ್ನ, ಆ ಮುಖಂಡರನ್ನ ತತ್ಕ್ಷಣವೇ ಬಂಧನ ಮಾಡಬೇಕು ಅಂತೇಳಿ ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಆಗ್ರಹವನ್ನು ಮಾಡ್ತಾ ಇದೆ.
ಬೇಕೇ ಬೇಕು.
ಅಂತೇಳಿ ಯುವ ಕರ್ನಾಟಕ ವೇದಿಕೆ ಜಿಲ್ಲಾಧ್ಯಕ್ಷರು, ಬೆಳಗಾವಿ.
ಪೊಲೀಸ್ ಇಲಾಖೆಗೆ,
ನಾಡದ್ರೋಹಿ ಎಂಎ ಸಂಘಟನೆಗೆ, ನಾಡದ್ರೋಹಿ ಎಂಎ ಸಂಘಟನೆಗೆ.
ಬೇಕು ಮಾಡ್ತೀರಿ. ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ದಿನಕ್ಕೆ ಅವಕಾಶ ಮಾಡಿಕೊಟ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಅವಕಾಶ ಮಾಡಿಕೊಟ್ಟ ಜಿಲ್ಲಾಡಳಿತಕ್ಕೆ, ದಿನಕ್ಕೆ ಅವಕಾಶ ಮಾಡಿಕೊಟ್ಟ ಜಿಲ್ಲಾಡಳಿತಕ್ಕೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.